ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಮಕೂರಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ಜಾಸ್ತಿ ಆಡುಗಳು ಬಂದಿದ್ದಾವೆ ಇಲ್ಲಿ. ಜಾಸ್ತಿ ಆಡುಗಳು ಬರ್ತವೆ, ಕುರಿ ಸ್ವಲ್ಪ ಕಡಿಮೆ ಬರ್ತವೆ. ನೋಡಿ, ಇವೆಲ್ಲ ಆಡುಗಳ ಸೆಕ್ಷನ್. ಬನ್ನಿ, ಸಂತೆ ಒಳಗೆ ಹೋಗೋಣ.
ಇಲ್ಲೇ ಬಿಸ್ಕೆಟ್ ಬಾರ ಅಂತಂದ್ರೆ. ಸ್ವಾಮಿ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಹೆಂಗೋ ಹೆಂಗೋ ಹಬ್ಬ ಮಾಡಿದ್ರೆ ಬಂದವರಲ್ಲ ಅಲ್ವಾ?
ಏ ಜನ ಬಂದಾರೆ, ಅದು ಇಂಪಾರ್ಟೆಂಟ್.
ಅಲ್ವಾ?
24 ಕೇಳಿ 25 ಕೇಳಿ ಅವ್ನು ಒಂದೇ ಸಲ 25 ಒಪ್ತಾನೆ ಬಿಡು.
ನಿಮ್ಮವ್ವ ಏನ್ ಬೆಲೆ ಕಟ್ಟಿದ್ರೆ ಮೂರಕ್ಕೂ?
ಹ್ಞೂ ಸರ್. ಮೂರಕ್ಕೂ ನಾವು 10 11 ಸಾವಿರದಂಗೆ ಹೇಳ್ತಾ ಇದ್ದೀವಿ.
ಯಾವುದು?
ಮೂರು.
ಹೌದಾ? 11,000. ಒಂದಕ್ಕೆ ಇದು?
ಅದು 14.5, ಇದು 21.
14.5, ಇದು 21. ಎಲ್ಲ ವಾತ್ಗಳೇ ಅಲ್ವಾ?
ಎಲ್ಲ.
ಚೆನ್ನಾಗಿದೆ ಮರಿ.
ಯಾಕೆ ಸುಮ್ಮನೆ ಕೂತು ಬಿಟ್ಟಿದ್ದೀರಾ?
ಯಾರು ವ್ಯಾಪಾರ ಕೇಳೋರು?
ಇರ್ಲಿ ಇರ್ಲಿ, ಬರ್ತಾರೆ. ಏನ್ ಬೆಲೆ ಕಟ್ಟಿದ್ರಿ ಹೇಳಿ ಈಗ?
10,000 ಹೇಳ್ತಾ ಇದ್ದೀನಿ.
10,000 ವಾತ ಆಗುತ್ತೇನು, ಮುಗೀತಲ್ಲ. ಆಡುಗಳು ಜಾಸ್ತಿ ಬಂದವೆ.
ವಿಡಿಯೋ ಮಾಡೋದು.